ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಗೋಲಗೇರಿ ಗೊಲ್ಲಾಳೇಶ್ವರ ದೇವರ ರಥೋತ್ಸವ ಅದ್ಧೂರಿಯಾಗಿ ನಡೆಯಿತು. ದೇವರಿಗೆ ತನ್ನದೇ ಆದ ಐತಿಹಾಸಿಕ ಹಿನ್ನೆಲೆ ಇದ್ದು, ಪ್ರತಿ ವರ್ಷ ಚೈತ್ರ ಮಾಸದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ ದರ್ಶನಕ್ಕಾಗಿ ಪಾದಯಾತ್ರೆ ಮೂಲಕ ತೆರಳುತ್ತಿದ್ದ ಭಕ್ತರು ಹಾಗೂ ಕಂಬಿ ಸ್ವಾಮಿಗಳನ್ನು ಕಂಡು ಭಾವುಕನಾದ ಗೊಲ್ಲಾಳನು ನಂದಯ್ಯನೆಂಬ ಸ್ವಾಮಿಗಳನ್ನು ಕಂಡು ತನ್ನ ಬಳಿ ಇದ್ದ ಹೊನ್ನಿನ ನಾಣ್ಯ ನೀಡಿ ಶ್ರೀಶೈಲದಿಂದ ಬರುವಾಗ ಶಿವಲಿಂಗ ತರುವಂತೆ ಕೇಳಿಕೊಂಡ. ನಂದಯ್ಯ ಸ್ವಾಮಿಗಳಾಗ್ಲಿ ಅಂತ ಶ್ರೀಶೈಲಕ್ಕೆ ತೆರಳಿ ದರ್ಶನ ಪಡೆದು ಗೋಲಗೇರಿ ಗ್ರಾಮದ ಬಳಿ ಬಂದಾಗ ಶಿವಲಿಂಗ ತರುವಂತೆ ಗೊಲ್ಲಾಳ ಹೇಳಿದ ಮಾತು ನೆನಪಾಯಿತು. ಆದರೆ ಅವರು ಲಿಂಗ ತಂದಿರಲಿಲ್ಲ. ಪಕ್ಕದಲ್ಲಿ ಬಿದ್ದಿದ್ದ ಕುರಿಹಿಕ್ಕಿ ತೆಗೆದುಕೊಂಡು ಇದು ಸಾಕ್ಷಾತ್ ಶಿವಲಿಂಗ ಎಂದು ಗೊಲ್ಲಾಳನ ಕೈಗೆ ನೀಡಿ ಅಷ್ಟಾವರಣ ಪೂಜೆ ವಿಧಿ ಬೋಧಿಸಿ ಮುಂದೆ ತೆರಳುತ್ತಾರೆ. ಇತ್ತ ಗೊಲ್ಲಾಳನು ನಂದಯ್ಯ ಸ್ವಾಮಿಗಳ ಮಾತು ನಂಬಿ ನಿತ್ಯ ಆ ಹಿಕ್ಕಿಗೆ ಹಾಲು, ಮೊಸರು ಸೇರಿದಂತೆ ಪಂಚಾಮೃತಗಳಿಂದ ಅಷ್ಟವರ್ಣ ಪೂಜೆ ಕೈಗೊಂಡು ಶಿವನಾಮ ಜಪ ಧ್ಯಾನ ಕೈಗೊಳ್ತಾರೆ. ಹಸಿವು ನೀರಡಿಕೆಯನ್ನ ಲೆಕ್ಕಿಸದೆ ಧ್ಯಾನ ಕೈಗೊಳ್ತಿದ್ದ ಗೊಲ್ಲಾಳರನ್ನ ಕಂಡ ತಂದೆ ಬಲ್ಲುಗ ಕೋಪಗೊಳ್ತಾರೆ. ಗೊಬ್ಬರದ ಗುಂಡಿಯಲ್ಲಿ ಗೊಲ್ಲಾಳರ ಪ್ರತಿಷ್ಠಾಪಿಸಿದ್ದ ಹಿಕ್ಕೆ ಹಾಗೂ ಗೊಬ್ಬರದ ಗುಂಡಿಯನ್ನ ಚೆಲ್ಲಾಪಿಲ್ಲಿಯಾಗಿಸ್ತಾರೆ. ಇದರಿಂದ ಕೋಪಗೊಂಡ ಗೊಲ್ಲಾಳ ತಂದೆಯೆಂಬ ಮೋಹವನ್ನು ತೊರೆದು ಅವರ ಶಿರಚ್ಛೇದ ಮಾಡ್ತಾರೆ. ಆಗ ಗೊಬ್ಬರದ ಗುಂಡಿಯಲ್ಲಿದ್ದ ಕುರಿಹಿಕ್ಕಿಯಿಂದ ಶಿವಲಿಂಗ ಉದ್ಭವಿಸುತ್ತದೆ. ಶಿವ ಪ್ರತ್ಯಕ್ಷನಾಗಿ, ಬಲೆ ಗೊಲ್ಲಾಳ, ನಾನೇ ನೀನಾಗಿ ನೀನೇ ನಾನಾಗಿ ಇಲ್ಲಿಯೇ ಲಿಂಗರೂಪದಲ್ಲಿ ನೆಲೆಗೊಳ್ಳುವೆ. ಮುಂದೆ ಈ ಸ್ಥಳ ಗೊಲ್ಲಾಳೇಶ್ವರ ಎಂಬ ಖ್ಯಾತಿಯಿಂದ ಭೂ ಕೈಲಾಸವಾಗ್ಲಿ, ಭಕ್ತಿ ನಿಷ್ಠೆ ಅಚಲ ನಂಬಿಕೆಗಳೇ ಈ ಕ್ಷೇತ್ರದ ಹಿರಿಮೆಯಾಗ್ಲಿ ಅಂತ ಹರಸಿ ಲಿಂಗದಲ್ಲಿ ಲೀನನಾದ ಎಂಬುದು ಪುರಾಣದಿಂದ ತಿಳಿದು ಬಂದಿದೆ. ಈ ಕ್ಷೇತ್ರಕ್ಕೆ ಇಂದಿಗೂ ಅಪಾರ ಭಕ್ತರು ನಡೆದುಕೊಳ್ತಾರೆ. Sachin Indi, NKS TV4, Vijayapura.